ಸೌಜನ್ಯ ಪ್ರಕರಣದಲ್ಲಿ ಹೋರಾಟ ಮಾಡ್ತಿರುವಂತಹ ಹೋರಾಟಗಳಿಗೆ ಫಲಿತಾಂಶ ಸಿಗಬೇಕು ಅಂತಂದ್ರೆ ಜನಪ್ರತಿನಿಧಿಗಳಿಗೆ ಅವರ ಅಭಿಪ್ರಾಯ ಕೇಳಬೇಕು, ಅವರ ನಿಲುವೇನು ಅಂತ ಕೇಳಬೇಕು. ಹೋರಾಟ ಮಾಡ್ತಾ ಇದ್ದಾರೆ, ಜನಜಾಗೃತಿ ಸಭೆಗಳು ಮಾಡ್ತಾರೆ, ಮಾಡ್ಕೊಂಡು ಹೋಗ್ಲಿ ಅಂತ ಸುಮ್ಮನೆ ಕೂತಿದ್ದಾರೆ. 6 ತಿಂಗಳಿಂದ ನಡೀತಾ ಇದೆ, 6 ತಿಂಗಳಿಂದ. ಬೆಳ್ತಂಗಡಿಯ ಶಾಸಕರು ಹೇಳ್ತಾರೆ 3 ತಿಂಗಳಲ್ಲಿ ಕೊಲೆಗಾರರನ್ನ ಮುಂದೆ ನಿಲ್ಲಿಸಿದ್ದೀವಿ ಅಂತ ಹೇಳಿದ್ರು. ಎಲ್ಲಿ ಹೋಯ್ತು? 6 ತಿಂಗಳಾಯ್ತು. ಇಲ್ಲಿ ಯಾರೋ ಸತ್ಯಶೋಧನೆ ಮಾಡಿ ಕೊಲೆಗಾರರನ್ನ ಮುಂದೆ ನಿಲ್ಲಿಸ್ತೀನಿ ಅಂತಂದ್ರು. ಇನ್ಯಾರೋ ಧರ್ಮ ಸಂರಕ್ಷಣೆ ಸಭೆ ಮಾಡ್ತೇನೆ ಅಂತಂದ್ರು. ಟಿವಿ ಚಾನೆಲ್ ಅಲ್ಲಿ ತರ್ತೀವಿ ಅಂತಂದ್ರು. ರಾಕೇಶ್ ಶೆಟ್ರು ಏನೆಲ್ಲ ಪ್ರೋಮೋಗಳನ್ನ ಕೊಟ್ರು, ಕೊಲೆಗಾರ ಸಿಗ್ಲೇ ಇಲ್ಲ. ಸಂತೋಷ್ ರಾವ್ ನಿರಪರಾಧಿ ಆದ. ಇಲ್ಲಿ ಮುಖ್ಯಸ್ಥರು ಬಾಯಿ ತೆಗಿತಾ ಇಲ್ಲ. ಪ್ರಚೋದನೆಗಳನ್ನ ಕೊಟ್ಕೊಂಡು ಪುಣ್ಯಕ್ಷೇತ್ರಗಳಲ್ಲಿ ಎದೆ ಸೀಳ್ತೀವಿ, ರಕ್ತ ಬಸಿತೀವಿ ಅನ್ನೋ ಮಾತುಗಳನ್ನ ಕೇಳಿದ್ವಿ. ವೇದಿಕೆಗಳ ಮೇಲೆ ಹೆಣ್ಣು ಮಕ್ಕಳನ್ನ ವೇಶ್ಯೆ ಅಂತ ಕರೆದಿದ್ದನ್ನ ಕೇಳಿದ್ವಿ. ಕಾಮಾಟಿಪುರದ ಕಾಮಾಕ್ಷಿ ಅನ್ನೋದನ್ನ ಕೇಳಿದ್ವಿ. ರೇಪಿಸ್ಟ್ ಕಾಮಾಕ್ಷಿ ಅಂತ ಎಪಿಸೋಡ್ಗಳನ್ನ ನೋಡಿದ್ವಿ. ಈ ಎಲ್ಲವನ್ನೂ ನೋಡ್ತಾ ಇದ್ರು ಸಹ ಇದು 6 ತಿಂಗಳಿಂದ ಬರೀ ಜನಜಾಗೃತಿ ಸಭೆಗಳಾಗ್ತಾ ಇದೆ. ಜನರು ಕೇಳ್ತಾ ಇದ್ದಾರೆ, ಸತ್ಯವನ್ನು ತಿಳ್ಕೊಳ್ತಾ ಇದ್ದಾರೆ, ಆದರೆ ಇದು ಫಲಿತಾಂಶ ಬರ್ತಾ ಇಲ್ಲ. ಮಹೇಶ್ ಶೆಟ್ಟಿ ತಿಮ್ರೋಡಿಯವರು, ಗಿರೀಶ್ ಮಟ್ಟಣ್ಣನವರು ಇವರು ಇಬ್ಬರು ಇಲ್ಲದ ಹೋಗಿದ್ದಿದ್ರೆ ಈ ಪ್ರಕರಣವೂ ಸಹ ವೇದವಲ್ಲಿ, ಪದ್ಮಲತಾ, ಯಮುನಾ ನಾರಾಯಣರ ರೀತಿಯಲ್ಲೇ ಸೌಜನ್ಯ ಪ್ರಕರಣವೂ ಸಹ ಮುಚ್ಚಿ ಹೋಗ್ತಿತ್ತು. ಇಲ್ಲಿ ಗಿರೀಶ್ ಮಟ್ಟಣ್ಣನವರು ಎಳೆ ಎಳೆಯಾಗಿ ದಾಖಲೆಗಳ ಸಮೇತ ಬಿಡಿಸಿ ಬಿಡಿಸಿ ಹೇಳ್ತಾ ಇದ್ದಾರೆ. ಒಂದು ಕಡೆ ಸೋಮನಾಥ ನಾಯಕ್ ಅವರು ಬಿಡಿಸಿ ಬಿಡಿಸಿ ಪುಸ್ತಕ ರೂಪದಲ್ಲಿ ಹೇಳ್ತಾ ಇದ್ದಾರೆ. ಆದರೂ ಸಹ ಫಲಿತಾಂಶ ಬರ್ತಾ ಇಲ್ಲ. ಈ ಫಲಿತಾಂಶ ಬರಬೇಕು ಅಂತಂದ್ರೆ ಏನು ಜನಪ್ರತಿನಿಧಿಗಳು ಅಂತ ಹೇಳ್ಕೊಂಡಿದ್ದಾರಲ್ಲ, ಆ ಭಾಗದ ಶಾಸಕರುಗಳು, ವಿಧಾನ ಪರಿಷತ್ ಸದಸ್ಯರು, ಸ್ಪೀಕರ್ ಅವರಿದ್ದಾರೆ. ವಿಧಾನಸಭೆಯ ಮುಖ್ಯಸ್ಥರಾದಂಥ ಸ್ಪೀಕರ್ ಅವರು ಸಹ ಅಲ್ಲಿ ಅದೇ ಭಾಗದವರು. ಸಂಸದರುಗಳಿದ್ದಾರೆ, ರಾಜ್ಯಸಭಾ ಸದಸ್ಯರುಗಳಿದ್ದಾರೆ. ಇವರುಗಳ ನಿಲುವೇನು? ಈ ಹೋರಾಟಗಳಲ್ಲಿ ಇವರ ನಿಲುವೇನು? ಅನ್ಯಾಯದ ಪರವಾಗಿ ನಿಲ್ತಾರ ಅಥವಾ ನ್ಯಾಯದ ಪರವಾಗಿ ನಿಲ್ತಾರ? ಇದನ್ನ ನಾವು ಸ್ಪಷ್ಟಪಡಿಸ್ಕೊಳ್ಬೇಕಾಗುತ್ತೆ. ನಿಮ್ಮ ಅಕ್ಷರ ಮೀಡಿಯಾದಲ್ಲಿ ಹಿಂದೆಯೂ ಸಹ ನಾನು ಈ ಮಾತುಗಳನ್ನ ಹೇಳಿದ್ದೆ. ಮಾರ್ಗಗಳು ನೂರಾರಿದಾವೆ, ನೂರಾರು ಮಾರ್ಗಗಳಲ್ಲಿ ನಾವು ಯೋಚನೆ ಮಾಡಬೇಕು. ಎಲ್ಲವೂ ಸಹ ಇಡೀ ಜಗತ್ತಿನಾದ್ಯಂತ ಸೌಜನ್ಯರಿಗೆ ಆಗಿರುವಂತಹ ಅನ್ಯಾಯ ಇರ್ಬೋದು, ವೇದವಲ್ಲಿ ಇರ್ಬೋದು, ಪದ್ಮಲತಾ ಇರ್ಬೋದು, ನಾರಾಯಣ ಇರ್ಬೋದು, ಯಮುನಾ ಇರ್ಬೋದು, ಈ ಬೆಳ್ತಂಗಡಿಯ ಹೆಣ್ಣು ಮಗಳು ಗರ್ಭಿಣಿ ಆಗಿರುವಂತಹ ವಿಚಾರ, ಎಲ್ಲವೂ ವಿಚಾರಗಳು ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಗೊತ್ತಾಗ್ತಾ ಇದೆ. ಆದರೆ ಇದಕ್ಕೊಂದು ಫಲಿತಾಂಶ ಬೇಕು. ಈ ಫಲಿತಾಂಶ ಬೇಕು ಅಂತಂದ್ರೆ ಜನಪ್ರತಿನಿಧಿಗಳನ್ನ ಒಂದು ಕಡೆ ಸೇರಿಸಿ ಆಹ್ವಾನ ಕೊಡಿ.
ಅವರ ನಿಲುವನ್ನು ಪ್ರಕಟ ಮಾಡಲಿ. ಇಲ್ಲ, ನಮ್ಮ ಕೈಲಿ ಆಗೋದಿಲ್ಲ, ನಾವು ನಿಸ್ಸಹಾಯಕರಾಗಿದ್ದೇವೆ, ನಾವು ಮೇಲ್ನೋಟಕ್ಕೆ ಮಾತ್ರ ಈ ರೀತಿ ಇದ್ದೇವೆ, ನಾವು ಒಳಗಡೆ ಒತ್ತಡ ಇದೆ ಅನ್ನೋ ರೀತಿಯಲ್ಲಿ ಅವರು ತೋರ್ಪಡಿಸ್ಕೊಂಡಿದ್ದೆ. ಆದರೆ ಆ ಸಭೆಗೆ ಅವರು ಬರದೇ ಹೋದರೆ ಅವರ ನಿಲುವು ನಮಗೆ ಗೊತ್ತಾಗುತ್ತೆ. ಅಕಸ್ಮಾತ್ ಅವರು ಬಂದರೆ ಅವರ ನಿಲುವು ನಮಗೆ ಅರ್ಥ ಆಗುತ್ತೆ. ಮುಂದೆ ಯಾವ ರೀತಿ ಫಲಿತಾಂಶಕ್ಕೋಸ್ಕರವಾಗಿ ನಾವು ಹೋರಾಟ ಮಾಡಬೇಕು ಅನ್ನೋದ್ರ ಬಗ್ಗೆ ಚಿಂತನೆ ಮಾಡಬೇಕಾಗುತ್ತೆ. ಇವತ್ತು 1ನೇ ತಾರೀಕು 2024 ಜನವರಿ, ಇಂದಿನಿಂದ ಇನ್ನು ಒಂದು ತಿಂಗಳ ಕಾಲ ಇದು ಫಲಿತಾಂಶದತ್ತ ಹೋಗಬೇಕು. ಯಾವುದೇ ಹೋರಾಟಗಳಿರಲಿ, ಯಾವುದೇ ಪರೀಕ್ಷೆ ಇರಲಿ, ಅದೇ ಫಲಿತಾಂಶ ಮುಖ್ಯ ಆಗುತ್ತೆ. ನಾವು ಮಹೇಶ್ಶೆಟ್ಟಿತಿಮರೋಡಿಯವರಿಗೆ, ಗಿರೀಶ್ ಮಟ್ಟಣ್ಣನವರಿಗೆ ಮತ್ತು ಸಂಗಡಿಗರಿಗೆ ನಾವು ಹೇಳೋದಿಷ್ಟೇನೆ, ಫಲಿತಾಂಶ ಬರಬೇಕು. ಜನಜಾಗೃತಿ ಸಭೆಗಳ ಜೊತೆಗೆ ಫಲಿತಾಂಶ ಬರಬೇಕು. ವೇದವಲ್ಲಿಯವರ ಪತಿ ವೇದಿಕೆಯ ಮೇಲೆ ತನ್ನ ಹೆಂಡತಿಯನ್ನು ಪೆಟ್ರೋಲಿನಿಂದ ಸುಟ್ಟಿ ಹಾಕಿರುವಂತಹ ವಿಚಾರವನ್ನ 2013ರಲ್ಲೇ ಮಾತನಾಡ್ತಾರೆ ಅಂತಂದ್ರೆ ಅಲ್ಲಿ ಎಂತಹ ಘೋರ ಕಾರ್ಯಗಳು ಆಗ್ತಾ ಇದೆ, ಎಂತಹ ಗ್ಯಾಂಗ್ ಕೆಲಸ ಮಾಡ್ತಾ ಇದೆ ಅನ್ನೋದನ್ನ ನಾವು ಸ್ಪಷ್ಟವಾಗಿ ತಿಳ್ಕೊಳ್ಬೋದು. ಮಾತನಾಡಿರುವಂಥದ್ದು ಡಾಕ್ಟರ್ ಅವರು, ಉಚಿತವಾಗಿ ವೈದ್ಯಕೀಯ ಸೇವೆ ಮಾಡ್ತಾ ಇರುವಂತಹ ಡಾಕ್ಟರ್ ಅವರು ಹೇಳಿರುವಂಥದ್ದು, ಸಾಮಾನ್ಯ ವ್ಯಕ್ತಿ ಅಲ್ಲ. ಗಿರೀಶ್ ಮಟ್ಟಣ್ಣನವರು ಒಬ್ಬ ಮಾಜಿ ಪೊಲೀಸ್ ಅಧಿಕಾರಿಯಾಗಿ ಎಳೆ ಎಳೆಯಾಗಿ ಬಿಡಿಸಿರುವಂಥದ್ದು, ಸಾಮಾನ್ಯ ವ್ಯಕ್ತಿ ಹೇಳಿರುವಂಥದ್ದಲ್ಲ. ಇಲ್ಲಿ ನಾವು ಸೂಕ್ಷ್ಮವಾಗಿ ಗಮನಿಸಬೇಕು, ಆ ಭಾಗದ ಜನರು ಸೂಕ್ಷ್ಮವಾಗಿ ಗಮನಿಸಬೇಕು. ಇಲ್ಲಿ ಅನ್ಯಾಯ ನಡೆದಿರುವಂಥದ್ದು ಸತ್ಯ. ಈ ಅನ್ಯಾಯವನ್ನ ಸಮರ್ಥನೆ ಮಾಡ್ಕೊಳ್ಳೋದಕ್ಕೆ ಬಂದಂತವರು, ಈ ಜನಜಾಗೃತಿ ಸಭೆಯನ್ನು ನಿಲ್ಲಿಸಬೇಕು ಅಂತ ಬಂದಂತವರು, ಇಲ್ಲಿ ಯಾರ ಪರವಾಗಿ ಬಂದಂತವರು ಎಲ್ಲರೂ ಸಹ ಮೌನಕ್ಕೆ ಶರಣಾಗಿ ಬಿಟ್ರು. ಉಸಿರು ಇರುವವರೆಗೂ ನಾವು ಹೋರಾಟ ಮಾಡ್ತೀನಿ ಅಂತ ಹೇಳಿರುವಂತಹ ಶಿವಗಣ ಅಂತ ಹೇಳಿಸ್ಕೊಂಡಿರುವಂತವರು ಸಹ ಇವತ್ತು ಮೌನಕ್ಕೆ ಶರಣಾಗ್ಬಿಟ್ರು. ಅಂದ್ರೆ ಇಲ್ಲಿ ಸತ್ಯ ಇದೆ ಅಂತ ವಿಚಾರ ಅವರಿಗೆ ಗೊತ್ತಾಗಿದೆ. ಇಲ್ಲಿ ನಾವು ಬಂದಿದ್ದು ತಪ್ಪು ಅನ್ನೋ ಪಶ್ಚಾತ್ತಾಪವೂ ಅವ್ರಿಗೆ ಆಗಿರ್ಬೋದು. ಇದು ವಾಸ್ತವ ಸತ್ಯ. ದಯಮಾಡಿ ಹೋರಾಟಗಳನ್ನ, ನಾವು ಸಭೆಗಳನ್ನ, ಜನಜಾಗೃತಿ ಸಭೆಗಳನ್ನ ಮಾಡೋದ್ರ ಜೊತೆಗೆ ಈ ಜನಪ್ರತಿನಿಧಿಗಳನ್ನ ಅವರಿಗೆ ಆಹ್ವಾನ ಕೊಡುವಂತಹ ಕೆಲಸ ಈ ಹೊಸ ವರ್ಷದಲ್ಲಿ ಆಗಲಿ. 2024 ಜನವರಿ ಮೊದಲನೇ ಈ ತಿಂಗಳಲ್ಲಿ ಈ ಪ್ರಕ್ರಿಯೆ ಆಗಲಿ. ಪ್ರತಿಯೊಬ್ಬ ಶಾಸಕರಿಗೂ, ಪ್ರತಿಯೊಬ್ಬ ವಿಧಾನ ಪರಿಷತ್ ಸದಸ್ಯರಿಗೂ, ಇನ್ಕ್ಲೂಡಿಂಗ್ ಸ್ಪೀಕರ್, ಸಂಸದರಿಗೆ ಅಧಿಕೃತವಾಗಿ ಒಂದು ಪತ್ರ ಬರೆದು ಸೌಜನ್ಯರ ಪ್ರತಿಮೆಯ ಮುಂದೆ ಒಂದು ಸಭೆಯನ್ನ ಕರೆಯಿರಿ, ಕೂತು ಮಾತನಾಡಿಸಿ ಅವರ ನಿಲುವನ್ನು ಸ್ಪಷ್ಟಪಡಿಸೋದಕ್ಕೆ ಹೇಳಿ. ಬರಲಿಲ್ಲ ಅಂತಂದ್ರೂ ಜನರಿಗೆ ಒಂದು ಮೆಸೇಜ್ ಅಂತೂ ಪಾಸ್ ಆಗುತ್ತೆ.
ಇದು ನಿಮ್ಮ AKSHARA MEDIA. ಪದೇ ಪದೇ ಅದನ್ನೇ ಹೇಳ್ತಾ ಇದ್ವಿ. ಒಂದು ಹೋರಾಟ ತಾತ್ವಿಕ ಅಂತ್ಯ ಸಿಗಬೇಕು, ಫಲಿತಾಂಶ ಸಿಗಬೇಕು ಅಂತಂದ್ರೆ ಇಂತಹ ಏನು ನಡವಳಿಕೆಗಳು ನಾವು ಮಾಡ್ಕೊಳ್ಬೇಕಾಗುತ್ತೆ, ಇಂತಹ ರೂಪುರೇಷೆಗಳನ್ನ ನಾವು ಮಾಡ್ಕೊಳ್ಬೇಕಾಗುತ್ತೆ. ಸ್ನೇಹಿತರೆ, ನಿಮ್ಮ AKSHARA MEDIA ಅನ್ಯಾಯಕ್ಕೆ ಒಳಪಟ್ಟಿರುವಂಥವರ ಬಗ್ಗೆ, ಅವರ ಪರವಾಗಿ ಅವರಿಗೆ ನ್ಯಾಯ ಸಿಗಬೇಕು ಅಂತೇಳಿ ನಿರಂತರವಾಗಿ ನಿರಂತರವಾಗಿ ನ್ಯಾಯಕ್ಕೋಸ್ಕರ ವಿಶ್ಲೇಷಣೆಯನ್ನ ಮಾಡ್ತಾ ಇದೆ. ನಿಮ್ಮ AKSHARA MEDIAದ ಕಳಕಳಿ ಇಷ್ಟೇನೆ, ಅನ್ಯಾಯಕ್ಕೊಳಪಟ್ಟಿರುವಂಥವರಿಗೆ ನ್ಯಾಯ ಸಿಗಬೇಕು, ವಾಸ್ತವ ವಿಚಾರಗಳನ್ನ ಮಾತಾಡ್ತಾ ಇದೆ. ನಿಮ್ಮ AKSHARA MEDIAವನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.